ಗಣರಾಜ್ಯೋತ್ಸವದ ಅಂಗವಾಗಿ ಇವತ್ತು ತೋಟಗಾರಿಕೆ ಇಲಾಖೆಯ ವತಿಯಿಂದ ಚಿಕ್ಕಬಳ್ಳಾಪುರ ಜಿಲ್ಲಾ ಕೇಂದ್ರದಲ್ಲಿ ಫಲಪುಷ್ಪ ಪ್ರದರ್ಶನವನ್ನು ಏರ್ಪಡಿಸಿದ್ದಾರೆ. ಇದು ಒಂದು ರೀತಿ ವಿನೂತನವಾಗಿ ಜಿಲ್ಲಾ ಮಟ್ಟದಲ್ಲಿ ಕಾರ್ಯಕ್ರಮ ಹಮ್ಮಿಕೊಳ್ತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ಶ್ಲಾಘನೀಯ, ಅಭಿನಂದನೀಯ. ಯಾಕಂದರೆ ನಮಗೆಲ್ರಿಗೂ ಫಲಪುಷ್ಪ ಪ್ರದರ್ಶನ ಅಂದರೆ ಲಾಲ್ಬಾಗ್ ಹೋಗ್ಬೇಕು, ಲಾಲ್ಬಾಗಲ್ಲಿ ಗ್ಲಾಸ್ ಹೌಸ್ಗೆ ಹೋಗ್ಬೇಕು, ಅಲ್ಲಿ ನೋಡಬೇಕು. ಆದರೆ ಇವತ್ತು ಜನ ಗ್ರಾಮೀಣ ಪ್ರದೇಶದಲ್ಲಿರ್ಬೋದು, ನಗರ ಪ್ರದೇಶದಲ್ಲಿರ್ಬೋದು, ಹೆಚ್ಚು ಇವತ್ತು ರೈತರಿಂದ ಹಿಡಿದು ಸಾಮಾನ್ಯ ಜನರು, ರೈತರು ವಿವಿಧ ರೀತಿಯಾದಂತಹ ಫಲಗಳನ್ನು ಬೆಳೀತಕ್ಕಂಥದ್ದು ಇರ್ಬೋದು. ಇನ್ನು ಪುಷ್ಪಗಳ ವಿಚಾರದಲ್ಲಿ ತಮಗೆ ಗೊತ್ತಿದೆ, ಮದುವೆ ಸಮಾರಂಭಗಳಲ್ಲಿ ಇವತ್ತು ಯಾವ ಮಟ್ಟಕ್ಕೆ ಇವತ್ತು ಪುಷ್ಪಗಳ ಒಂದು ಪ್ರದರ್ಶನ ಆಗತ್ತೆ, ಹಣ ಎಷ್ಟು ಖರ್ಚು ಮಾಡ್ತಾರೆ ಅಂತಕ್ಕಂಥದ್ದು. ಭಾಳಷ್ಟು ಜನ ಗೃಹಿಣಿಯರೀಗ ತಮ್ಮ ಮನೆಗಳಲ್ಲೇ ಇವತ್ತು ಪುಷ್ಪಗಳನ್ನು ಬೆಳೀತಕ್ಕಂಥದ್ದು ಮತ್ತು ವಿವಿಧ ರೀತಿಯಾದಂಥ ಫಲ ಮತ್ತು ತರಕಾರಿಯನ್ನು ಬೆಳೀತಕ್ಕಂಥ ಕೈತೋಟಗಳು, ಕಿಚನ್ ಗಾರ್ಡನ್ ಅಂತ ಏನು ಹೇಳ್ತಾರೆ.